ಅದು ಒಂದೇ ತಾರೀಖ ಬಂದಿದೆ ಸರ್ ಫಸ್ಟ್ ಗೆ ಮಾಡ್ತೀನಿ ಸರ್ ಇದು ಭದ್ರ ಭದ್ರ ಚೆಕ್ ಮಾಡ್ತೀನಿ ಮತ್ತೆ ಒಂದೇ ಟೈಮ್ ಅಲ್ಲಿ ಯುಟಿಲ್ಟಿ ಇದೆ ಸರ್ ಹೌದು ಕಂಟ್ರೋಲಿಂಗ್ ಇದೆ ಕಂಟ್ರೋಲ್ ಚೆನ್ನಾಗಿದೆ ಇಲ್ಲ ಸರ್ ಬಟ್ ಕಿರಣ ಎನರ್ಜಿ ನಾವು ಲ್ಯಾಂಡಿಂಗ್ ಕೊಡ್ತೀವಿ ಕಿರಣ ಸರ್ ಅಡ್ಮಿನಿಸ್ಟ್ರೇಷನ್ ಕ್ಲಿಯರ್ ಆದ್ರೆ ಅದರಲ್ಲಿ ನೀವೇ ಹೋಗಬೇಕು ಸರ್ ಅಟ್ ಲೀಸ್ಟ್ ಅವರು ಒಂದು ಸರ್ ಮಿಸ್ಟರ್ ನಾನು ಶರಾವತಿ ಸಂತ್ರಸ್ತರು ಮತ್ತು ಫಾರೆಸ್ಟು ಅದನ್ನೆಲ್ಲ ಹೆಚ್ಚು ಇಲ್ಲಿ ವಿಸ್ತರಣೆಗೆ ಹೋಗೋದಿಲ್ಲ ಯಾಕೆಂದರೆ ಅದನ್ನಾಗಲೇ ಆಫೀಸರ್ಸ್ ಜೊತೆಗೆ ಚೀಫ್ ಸೆಕ್ರೆಟರಿ ಜೊತೆಗೆ ಒಂದು ಹಂತಕ್ಕೆ ಮೀಟಿಂಗ್ ಆಯಿತು ನೆಕ್ಸ್ಟ್ ಮಾನ್ಯ ಮುಖ್ಯಮಂತ್ರಿಗಳೇ ಅವರ ಅಧ್ಯಕ್ಷತೆಯಲ್ಲೇ ಒಂದು ಮೀಟಿಂಗ್ನ ಬಿಫೋರ್ ಅಸೆಂಬ್ಲಿ ಸೆಷನ್ ಬೆಳಗಾಮಲ್ಲಿ ಸ್ಟಾರ್ಟ್ ಆಗೋಷ್ಟಿಗೆ ಇಲ್ಲ ಟೈಮ್ ಶಾರ್ಟೇಜ್ ಇತ್ತು ಅಂದರೆ ಬೆಳಗಾಮ್ ಸೆಷನ್ನಲ್ಲೇ ಒಂದು ಒನ್ ಅವರ್ ಒನ್ ಆ್ಯಂಡ್ ಹಾಫ್ ಅವರ್ ಈ ಕಡೆ ಭಾಗದ ಸಮಸ್ಯೆ ಯಾಕೆಂದರೆ ಕೆಲವು ಕಡೆ ಹಕ್ಕಪತ್ರ ಪತ್ರ ಕೊಡೋಕಾಗ್ತಾಯಿಲ್ಲ ಬಿಕಾಸ್ ಆಫ್ ಟೆಕ್ನಿಕಲ್ ಪ್ರಾಬ್ಲಮ್ಸು ಸೆಂಟ್ರಲ್ ಗೌರ್ಮೆಂಟ್ ಕ್ಲಿಯರೆನ್ಸ್ ಬೇಕು ಕೆಲವು ಕಾನೂನು ಬದಲಾವಣೆ ಮಾಡಬೇಕು ಕೆಲವು ಕೋರ್ಟ್ ಮ್ಯಾಟರ್ಸ್ ಇರ್ತವೆ ಅದಕ್ಕೆ ಕಾನೂನು ಪರ್ಮನೆಂಟಾಗಿ ಶಾಶ್ವತವಾಗಿ ಕೆಲವು ವಿಚಾರಗಳನ್ನು ತಗೊಳ್ಬೇಕಾಗ್ತದೆ ಡಿಸಿಷನ್ಸು ಅದನ್ನು ನಾನು ಅಷ್ಟೊಂದು ಇವತ್ತು ಡಿಸ್ಕಸ್ ಮಾಡಲಿಲ್ಲ ಯಾಕೆಂದ್ರೆ ಅದು ಆಗೋಗಿದೆ ಅದು ಮೊನ್ನೆನೂ ಕೂಡ ತಮಗೂ ಕೂಡ ನಾನು ಬ್ರೀಫಿಂಗ್ ಮಾಡಿದೆ ಬೇಸಿಕಲಿ ಕೆಲವು ಲಾಂಗ್ ಪೆಂಡಿಂಗು ವಿಚಾರಗಳದು ಈಗ ಫ್ಲೈಟ್ ನಿಮ್ಗೆ ಅವರೇ ಮಾತಾಡಿದ್ರಿ ಈಗ ಕೇಳಿದ್ರಿ ಜನವರಿ ಎಂಟೊಳಗೆ ಫ್ಲೈಟ್ ನೈಟ್ ಲ್ಯಾಂಡಿಂಗ್ದು ವಿಚಾರಗಳನ್ನು ಮಾಡಬೇಕು ಯಾಕೆಂದರೆ ಸ್ವಲ್ಪ ಏರ್ಪೋರ್ಟಲ್ಲಿ ಫ್ಲೈಟ್ಸ್ ಬಂದು ಹೋಗಲಿಲ್ಲ ಅಂದರೆ ವರ್ಕೌಟ್ ಆಗೋದಿಲ್ಲ ಭಾಳ ಕಷ್ಟ ಆಗುತ್ತೆ ಸರ್ಕಾರ ಕ್ಲೋಸ್ಟೆ ಅಂತ ನಡೆಸೋದಕ್ಕೆ ಕೆಲವು ವಿಚಾರನ ಐ ತಿಂಕ್ ಆಲ್ರೆಡಿ ಈಗ ಮೂರು ಫ್ಲೈಟ್ಸ್ ಬರ್ತಾ ಇದೆ ಮುಂದೆನೂ ಕೂಡ ನೈಟ್ ಫ್ಲೈಟ್ಸ್ ಆಗಿಬಿಟ್ರೆ ಇಟ್ ಇಸ್ ಅ ಪರ್ಫೆಕ್ಟ್ ಪ್ಲೇಸ್ ಬೆಂಗಳೂರಿಂದ ಈ ಕಡೆ ಭಾಗಕ್ಕೆ ತುಂಬ ಒಂದು ಸ್ಟಾಪ್ ಓವರ್ ಫ್ಲೈಟ್ಸು ಸಿಗ್ತಕ್ಕಂಥದ್ದನ್ನ ಹೆಚ್ಚು ಕಮ್ಮಿ ಬರ್ತದೆ ಅದ್ರ ಜೊತೆಗೆ ಬಜೆಟಲ್ಲಿ ಏನೇನು ಅನೌನ್ಸ್ ಆಗಿತ್ತು ಬಜೆಟಲ್ಲಿ ಜನರಲ್ಲಾಗಿ ಮಾನ್ಯ ಮುಖ್ಯಮಂತ್ರಿಗಳು ಫುಡ್ ಕೋರ್ಟ್ ಬಗ್ಗೆ ಪ್ರಸ್ತಾವನೆ ದುಡ್ಡು ಹಿಡ್ದೇ ಅವತ್ತು ಹೇಳಿದರು ಸೊ ಮುಂದಿನ ತಿಂಗಳಲ್ಲಿ ಒಳ್ಳೆ ಪ್ರಪೋಸಲ್ ಮಾಡಿ ಯಾವ ರೀತಿ ನಾವು ಅದನ್ನು ತಗೊಳ್ಬೇಕು ಅಂತಕ್ಕಂಥದ್ದು ಅದನ್ನು ಕೂಡ ನಮ್ಮ ಇಂಡಸ್ಟ್ರಿ ಸೆಕ್ಟರ್ ಜೊತೆಗೆ ನಾವು ಮಾತಾಡಿದ್ದು ಮತ್ತು ಜಿಲ್ಲಾ ಆಡಳಿತ ಭವನ ಜಿಲ್ಲಾ ಆಡಳಿತ ಭವನ ಅಂದರೆ ಎಲ್ಲದೂ ನಾನು ಹೇಳಿದ್ರು ವಿಶೇಷವಾಗಿ ಡಿ ಸಿ ಅವರ ಆಫೀಸು ಎಸ್ ಪಿ ಆಫೀಸು ಮತ್ತೆ ನಮ್ಮ ಜಿಲ್ಲಾ ಪಂಚಾಯತಿ ಆಫೀಸು ಒಂದೇ ಕಡೆ ಜಾಗ ಇದೆ ನಮ್ಮದು ಬಹಳ ಚೆನ್ನಾಗಿ ಮೆಗನ್ ಹಾಸ್ಪಿಟಲ್ ಎದುರು ಕಡೆ ಅದೆಲ್ಲ ಬಂದ್ರೆ ಎಲ್ಲರೂ ಬಸ್ ಅಲ್ಲಿ ಒಂದೇ ಕಡೆಗೆ ಇಳಿತಾರೆ ಬಂದ್ರೆ ಅಥವಾ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಹೋಗಬಹುದು ಬೇರೆ ರೋಡಿಗೆ ಹೋಗೋದೇ ಬೇಡ ಅವರಿಗೆ ನಾಟ್ ನೆಸಸರಿ ಬ್ಯಾಕ್ ಇಲ್ಲ ಅಲ್ಲ ಇದು ಮಾತಾಡಿದಾಗ ರಿವರ್ ಇದೆ ಬೆಟರ್ ಇದೆ ಸೊ ಈ ತರ ವಿಚಾರಗಳನ್ನು ಕೆಲವ್ ನಾವು ಯಾವ ರೀತಿ ತಗೊಳ್ಬೇಕು ಕೆಲವು ಮುಂದಿನ ವರ್ಷ ಬಜೆಟಿಗೆ ಶಿವಮೊಗ್ಗ ಜಿಲ್ಲೆಗೆ ಏನೇನು ನಾವು ಇಂಪ್ರೂವೈಸ್ ಮಾಡ್ಕೋಬೋದು ಅಂತಕ್ಕಂಥದ್ದು ವಿಚಾರಗಳನ್ನು ಮತ್ತು ಕೆಲವು ಈ ಇಂಡಸ್ಟ್ರಿಯಲ್ ಕೆಲವು ಫ್ಯಾಕ್ಟ್ರೀಸ್ ಅವರು ಅಲ್ಲಿ ಎನ್ವೈರ್ಮೆಂಟ್ ಪೊಲ್ಯೂಷನ್ನ ಹಾಳು ಮಾಡ್ತಕ್ಕಂಥದ್ದು ವಿಚಾರ ಅದು ತುಂಬ ಇತ್ತು ಮುಂಚೆ ಇದನ್ನು ಯಾಕೆ ಅವರು ಸ್ಲೋ ಮಾಡಿದ್ರು ಗೊತ್ತಿಲ್ಲ ಅದನ್ನು ಕೂಡ ಒಂದು ಸ್ವಲ್ಪ ರಿವ್ಯೂ ತಗೊಂಡು ಆದಷ್ಟು ಬೇಗ ಅದೇನು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಏನೇನಿದೆ ಅದನ್ನು ಸರಿ ಮಾಡ್ತಕ್ಕಂಥದ್ದು ಮತ್ತು ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ತಕ್ಕಂಥ ವಿಚಾರಗಳನ್ನು ಕೂಡ ನಾವು ಮಾಡೋದು ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಅಲ್ಲಮ್ಮ ಪ್ರಭು ಯೋಧರು ಮಾಡಿದ್ರು ಏನು ಅಲ್ಲಮ್ಮ ಪ್ರಭು ಫ್ರೀಡಂ ನ ಅನೌನ್ಸ್ ಮಾಡಿದ್ರು ಅವಾಗ ಏನಾದ್ರು ಒಂದು ಡೆವಲಪ್ಮೆಂಟ್ ಮಾಡಬೇಕು ಅಂತೇಳಿ ಬರೀ ಈಗ ಐದು ಕೋಟಿ ಇಟ್ಬಿಟ್ಟು ಜನರಲ್ ಆಗಿ ಮಿನಿಮಮ್ ಡೆವಲಪ್ಮೆಂಟ್ಗೆ ಹಾಕಿದ್ದಾರೆ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಯಾಕೆಂದ್ರೆ ಅಲ್ಲಮ್ಮ ಪ್ರಭು ಅವರು ಮೊದಲ ಪಾರ್ಲಿಮೆಂಟ್ ಅಧ್ಯಕ್ಷರು ಬಸವಣ್ಣವರ ಸಂದರ್ಭದಲ್ಲಿ ಎರಡ್ ಸಾವಿರದ ಹನ್ನೆರಡನೇ ಶತಮಾನದಲ್ಲಿ ಒಳ್ಳೆ ಉದಾಹರಣೆ ಇವತ್ತಿನ ನಮ್ಮ ಪ್ರಭಾ ಪ್ರಜಾಪ್ರಭುತ್ವದ ಒಂದು ಸಿಸ್ಟಮ್ ಅಲ್ಲಿ ಅದನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಒಳ್ಳೆ ರೀತಿಯಲ್ಲಿ ಇಲಾಖೆಯವರು ಯಾವ ರೀತಿ ಪ್ರಪೋಸಲ್ ಕೊಡ್ತೀರೋ ನೀವು ಕೊಡಿ ಜೊತೆಗೆ ಅಲ್ಲಮ್ಮ ಪ್ರಭು ಅವ್ರದ್ದು ಬೆಳ್ಳಿಗಾಮಿಯಲ್ಲಿ ಇರ್ತಕ್ಕಂಥ ಏನಿದೆ ಅಲ್ಲಿ ಈಗ ಗುರುಗಳು ಮೊನ್ನೆ ತೀರ್ಕೊಂಡು ಹೋದ್ರು ಅವರು ದೊಡ್ಡವರು ಮುಂದೆ ಅದಕ್ಕೆ ಸ್ವಲ್ಪ ಆರ್ಕಿಯೋಲಜಿಕಲ್ ಡಿಪಾರ್ಟ್ಮೆಂಟ್ ಇರೋದ್ರಿಂದ ಸೆಂಟ್ರಲ್ ಗೌರ್ಮೆಂಟ್ ಪರ್ಮಿಷನ್ಸ್ ಕೆಲವು ಅವ್ರನ್ನ ಕಾನ್ಫಿಡೆನ್ಸಿಗೆ ತೊಗೊಂಡು ಮಾಡಬೇಕಾದ್ರೆ ಅವ್ರ ಪರ್ಮಿಷನ್ ತಗೊಂಡು ಅದನ್ನ ಯಾವ ರೀತಿ ಮಾಡಬೇಕು ಅಂತ ನನಗೆ ಗೊತ್ತಾಗೋದಿಲ್ಲ ಅದು ಅದನ್ನು ಕೂಡ ನೋಡಿ ಮುಂದಿನ ದಿನಗಳಲ್ಲಿ ಸ್ವಲ್ಪ ಅಲ್ಲಿ ಹಾಕಿ ಹೋಗ್ತಕ್ಕಂಥ ಕೆಲಸವನ್ನ ನಾವು ಮಾಡೋಣ ಹೇಳಿ ಸ್ವಲ್ಪ ಸ್ಕಿಲ್ ಡೆವಲಪ್ಮೆಂಟಿಗೆ ನಮ್ಮ ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ ಸ್ವಲ್ಪ ಸ್ಕಿಲ್ ಡೆವಲಪ್ಮೆಂಟಿಗೆ ಒತ್ತು ಕೊಡಬೇಕಾಗುತ್ತೆ ಸೊ ದಟ್ ವಿ ಕೆನ್ ಕ್ರಿಯೇಟ್ ಜಾಬ್ಸ್ ಯಾಕೆಂದ್ರೆ ಈಗ ಇಂಜಿನಿಯರಿಂಗ್ ಕಾಲೇಜು ಅವ್ರಿಗೆಲ್ಲ ಲೆಕ್ಕನೇ ಇಲ್ಲ ಎಲ್ಲ ಇರೋದು ಸ್ಕಿಲ್ ಡೆವಲಪ್ಮೆಂಟ್ ಕನೆಕ್ಟೆಡ್ ಮತ್ತೆ ಮುಂದೆ ಕೆಲವು ಸರ್ಪ್ರೈಸಸ್ ನಮ್ಮ ಜಿಲ್ಲಾ ಪಂಚಾಯಿತಿ ಕಡೆಯಿಂದನೂ ಕೂಡ ಕೆಲವು ಯೋಜನೆಗಳನ್ನ ಹಾಕೊಂಡಿದ್ವಿ ನೋಡೋಣ ಅದನ್ನ ಮುಂದಿನ ದಿನಗಳಲ್ಲಿ ನಿಮಗೆ ಬ್ರೀಫ್ ಮಾಡತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ಮತ್ತೆ ಚಂದ್ರಗುತ್ತಿ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗಬೇಕು ಯಾಕಂದ್ರೆ ಯಾವತ್ತೂ ಅಭಿವೃದ್ಧಿ ಮಾಡಕ್ ಆಗಲಿಲ್ಲ ಅದ್ರ ದುಡ್ಡು ಇಟ್ಟರೆ ದುಡ್ಡು ಖರ್ಚು ಮಾಡೋದಕ್ಕೆ ಒಂದು ಕಡೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪ್ರಾಬ್ಲಮ್ ಇನ್ನೊಂದು ನ್ಯಾಷನಲ್ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಪ್ರಾಬ್ಲಮ್ ಇದೆ ಸೊ ಈಗೆಲ್ಲ ಏನದು ಎ ಎಸ್ ಐ ಅಂತ ಸೊ ಇವಾಗೆಲ್ಲ ಪರ್ಮಿಷನ್ ಕೊಡ್ತಾ ಇದ್ದಾರೆ ಹಣನು ಸ್ವಲ್ಪ ಬಿಡುಗಡೆ ಆಗಿದೆ ಅದು ಪರ್ಮಿಷನ್ ಸಿಗ ತಕ್ಷಣ ಬಹಳ ದೊಡ್ಡ ಮಟ್ಟಕ್ಕೆ ತಗೊಂಡೋಗೋದು ಅವಾಗ ಟೂರಿಸಂ ಮತ್ತು ಚಂದ್ರಗುತ್ತಿಗೆ ಬರ್ತಕ್ಕಂಥ ಚಂದ್ರಗತಿ ಯಾಕೆ ಬರಲಾರ ಇಲ್ಲಿ ಬೇಸಿಕ್ ಫೆಸಿಲಿಟಿ ಮಾಡಕ್ ಆಗ್ತಾ ಇಲ್ಲ ನನಗೆ ಜಾಗನೇ ಇಲ್ಲ ದೇವಸ್ಥಾನದ ಜಾಗನೇ ಇಲ್ಲ ಅಲ್ಲಿ ಈಗ ಫಾರೆಸ್ಟ್ ಅವರು ಕೆಲವು ಜಾಗ ಕೊಟ್ಟು ಡೆವಲಪ್ಮೆಂಟ್ಗೆ ಅವರಿಗೆ ಪರ್ಯಾಯವಾಗಿ ಬೇರೆ ಕಡೆ ಕೊಟ್ಟು ನಾವಿದ್ರು ಡೆವಲಪ್ಮೆಂಟ್ ಮಾಡಿದಾಗ ಜನರು ಸಂಖ್ಯೆ ಜಾಸ್ತಿ ಬರ್ತದೆ ಇಲ್ಲಾಂದ್ರೆ ಬರಬೇಕು ಜನರು ಬಂದಾಗ ಅದು ಅಭಿವೃದ್ಧಿ ಆಗ್ತದೆ ಜನರು ಅದು ಆಗಬೇಕು ಅದನ್ನು ಕೂಡ ತಗೊಳ್ತಾ ಇದ್ವಿ ಸೊ ಬೇಸಿಕಲಿ ಒಂದು ಬಜೆಟ್ ಮತ್ತೆ ಬೇರೆ ಬೇರೆ ವಿಚಾರಗಳನ್ನು ತಗೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಬೇಕಂತ ಕೆ ಡಿ ಪಿ ನ ಐ ತಿಂಕ್ ಮೂವತ್ತನೇ ತಾರೀಕು ಇಟ್ಟಿದ್ದಾರೆ ಅದಾದ್ಮೇಲೆ ಒಂದು ಐದಾರು ದಿವಸ ವಾರ ಬಿಟ್ಟರೆ ಜನ ಕಾರ್ಯಕ್ರಮ ಹೊಸ ಮಾಡಬೇಕಂತ ಇದೆ ಇರ್ತೀವಿ ಸರ್ ಯಾಕೆಂದ್ರೆ ಯಾವಾಗಲೂ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ಬೇಡ ಹಳ್ಳಿಗೂ ತಗೊಂಡು ಹೋಗ್ಬೇಕು ಅಂತಕ್ಕಂಥದ್ದು ವಿಚಾರವನ್ನು ತಗೊಳ್ತಾ